ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ Vastu Bhakti studio by Pooja YouTube channel. ಇಂದಿನ ವಿಡಿಯೋದಲ್ಲಿ ನಾವು ಮನೆಯಲ್ಲಿರುವ ಅಲಂಕಾರಿಕ ಆನೆ ಶೋ ಪೀಸ್ ಅಥವಾ ಫೋಟೋ ವಾಸ್ತುವಿನಲ್ಲಿ ಏನು ಪರಿಣಾಮ ಕೊಡುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ನಿಮಗೆ ವಾಸ್ತು ಟಿಪ್ಸ್ ಇದೆ. ಈ ಮನೆಯ ಹೊರಗೆ ಎಲ್ಲವೂ ಸರಿಯಾಗಿತ್ತು, ಆದರೆ ಒಳಗೆ ಜಗಳ, ಒತ್ತಡ, ಅಶಾಂತಿ. ಒಂದು ದಿನ ಮೀನಾ ದೇವಾಲಯಕ್ಕೆ ಹೋದಾಗ ಒಬ್ಬ ವಯೋವೃದ್ಧ ಪೂಜಾರಿಯನ್ನು ಕೇಳಿದಳು. ಅವರು ಹೇಳಿದರು, ಮನೆಯ ಬಾಗಿಲಿನ ಒಳಭಾಗದಲ್ಲಿ ಒಂದು ಸಣ್ಣ ಜೋಡಿ ಹಿತ್ತಾಳೆ ಆನೆ ಇಡಿ, ಶುಭ ಶಕ್ತಿ ಮನೆಗೆ ಬರುತ್ತದೆ. ಮೀನಾ ಮನೆಗೆ ಬಂದು ಒಂದು ಸಣ್ಣ ಜೋಡಿ ಹಿತ್ತಾಳೆ ಆನೆಯನ್ನು ಮನೆಯ ಬಾಗಿಲಿನ ಬಳಿಯಲ್ಲಿ ಆನೆಯ ಮುಖ ಮನೆಯ ಒಳಭಾಗಕ್ಕೆ ಬರುವ ರೀತಿಯಲ್ಲಿ ಆನೆಯನ್ನು ಇಟ್ಟಳು. ಮನೆಯಲ್ಲಿ ಕೆಲವು ದಿನಗಳ ನಂತರ ಅದ್ಭುತ ಬದಲಾವಣೆಗಳು ಕಂಡವು. ಮನೆಯ ಯಜಮಾನನಿಗೆ ಹೊಸ ಉದ್ಯೋಗ ಅವಕಾಶ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಗಮನ, ಜಗಳ ಕಡಿಮೆ, ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ ವೃದ್ಧಿಯಾಯಿತು. ಮೀನಾಳ ಜೀವನದಲ್ಲಿ ಬದಲಾವಣೆಗಳು ಕಂಡವು. ಅದೇ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿಯೂ ಬದಲಾವಣೆ ಕಾಣಬೇಕು ಎಂದರೆ ಈ ಸಣ್ಣ ಉಪಾಯಗಳನ್ನು ಅನುಸರಿಸಿ. ನಮ್ಮ ನಾಡ ವಿಶ್ವವಿಖ್ಯಾತಿ ದಸರಾದಲ್ಲಿ ಚಾಮುಂಡೇಶ್ವರಿ ಹೊತ್ತಿರುವ ಅಂಬಾರಿನೇ ಈ ಗಜಸೈನ್ಯ. ಅದೇ ರೀತಿಯಲ್ಲಿ ನಮ್ಮೆಲ್ಲರ ಮನೆಯಲ್ಲಿ ಇರುವ ವಾಸ್ತು ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ದೂರ ತಳ್ಳುವವನೂ ಕೂಡ ಗಜರಾಜ. ಆನೆ ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ. ಹಿತ್ತಾಳೆಯ ಆನೆ ಅನ್ನು ವಾಸ್ತುಶಾಸ್ತ್ರದಲ್ಲಿ ಬಲ, ಜ್ಞಾನ, ಸಮೃದ್ಧಿ ಮತ್ತು ರಕ್ಷಣೆ. ಸಣ್ಣ ಹಿತ್ತಾಳೆಯ ಆನೆ ವಿಶೇಷವಾಗಿ ಉತ್ತರ ದಿಕ್ಕಿನಲ್ಲಿ ಇಟ್ಟರೆ ಹಣದ ಹರಿವು, ಉದ್ಯೋಗ, ಬಿಸಿನೆಸ್ ಗ್ರೋತ್ ಉತ್ತಮವಾಗುತ್ತದೆ. ಸ್ಟಡಿ ರೂಮ್ನಲ್ಲಿ ಸಣ್ಣ ಆನೆ ಮೂರ್ತಿ ಇಟ್ಟರೆ ಮಕ್ಕಳ ಓದು, ಗಮನ, ಬುದ್ಧಿವಂತಿಕೆ ಹೆಚ್ಚಾಗುತ್ತದೆ. ಪೂರ್ವ ದಿಕ್ಕು ಶಾಂತಿ, ಶುಭ. ಈಶಾನ್ಯ, ಉತ್ತರ ಪೂರ್ವ ಅತ್ಯಂತ ಶುಭ, ದೈವಿಕ ಶಕ್ತಿ. ಸೊಂಡಿಲು ಎತ್ತಿರುವ ಜೋಡಿ ಆನೆಗಳನ್ನು ಮನೆಯಲ್ಲಿ ಇದ್ದರೆ ಎಲ್ಲವೂ ಶುಭವಾಗುತ್ತದೆ. ಈ ಸಣ್ಣ ಜೋಡಿ ಆನೆಯ ಮೂರ್ತಿ ನಿಮ್ಮ ಮನೆಗೆ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಇದು ಮನೆಯಲ್ಲಿ ಆನೆ ಇಡುವ ಸರಿಯಾದ ವಾಸ್ತು ವಿಧಾನ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮುಂದೆ ಇನ್ನಷ್ಟು ವಾಸ್ತು ಭಕ್ತಿ ವಿಷಯಗಳೊಂದಿಗೆ ಮತ್ತೆ Vastu Bhakti studio by Pooja YouTube channel ಭೇಟಿ ಮಾಡ್ತೀನಿ. ಧನ್ಯವಾದಗಳು.